ಏನಪ್ಪ ಸದ್ಯ ನಮಗೆ ಸರ್ಕಾರದಿಂದ ಯಾವುದೇ ನೋಟಿಸು ಗೀಟಿಸು ಬರದೆ ನಾವು ಸರ್ಕಾರಿ ಕಚೇರಿ ಒಳಗಡೆ ಕಾಲಿಡದೆ ಇದ್ರೆ ಸಾಕಪ್ಪ ಅನ್ನುವಂಥ ಸ್ಥಿತಿಲಿ ಇವತ್ತು ರಾಜ್ಯ ಜನ ನರಳುತ್ತಾ ಇದ್ದಾರೆ. ಒಂದು ಗ್ರಾಮ ಪಂಚಾಯತಿ ಕಚೇರಿಗೆ ಹೋಗಿ ಅಥವಾ ತಾಲೂಕು ಆಫೀಸ್ಗೆ ಹೋಗಿ ನಾಡು ಕಚೇರಿಗೆ ಹೋಗಿ ಅಂದ್ರೆ ಡಿ ಗ್ರೂಪ್ ನೌಕರ ಅವನ ಸಾಹೇಬ್ರು ಇದಾರಾ ಅಂತ ಕೇಳೋದಿಕ್ಕೆ ಇವತ್ತು ಶಕ್ತಿ ಇಲ್ಲ ಸಾಮಾನ್ಯ ಜನರಿಗೆ. ಆದ್ರೆ ಕೆ ಆರ್ ಎಸ್ ಪಕ್ಷದವರು ಟಿ ಶರ್ಟ್ ಹಾಕೊಂಡ್ರು, ಕೆಲವೊಬ್ರು ಅಲ್ಲೇ ತೆಗಿತಾರೆ. ಜೋ ಆವಾಗ ಅವಾಗ ಯಾವಾಗ್ಲೂ ಹಾಕೊಂಡು ಓಡಾಡ್ರಯ್ಯ, ಜೇಬಿಂದ ತೆಗಿತಾರೆ, ತೆಗಿಯೋದಕ್ಕೆ ಮೊದಲು ಇದೇನೋ ಗುಮ್ಮನ್ ಗುಸ್ಗಿಲ್ ತರ ಇರ್ತಾರೆ, ತೆಗೆದು ಹಾಕೊಂಡ ಮೇಲೆ ಆವಾಹನೆ ಆಗ್ಬಿಡುತ್ತೆ ಇಡೀ ಶಕ್ತಿ ಅಲ್ವೇನ್ರಪ್ಪ? ನಾವು ಎಲ್ಲೋ ಬಸ್ಸಲ್ಲಿ ಓಡೋವಾಗ ನಾನು ಹಾಕೊಂಡು ಹೋದ್ರೆ ಎಷ್ಟೋ ಕಡೆಗಳಲ್ಲಿ ನನಗೆ ಟಿಕೆಟ್ ಕೊಡೋದಿಲ್ಲ ಅವರು, ಅಂದ್ರೆ ಟಿಕೆಟ್ ದುಡ್ಡು ತಗೊಳ್ಳೋದಿಲ್ಲ. ನಾನಂತೂ ಬಸ್ ಡ್ರೈವರ್ ಹತ್ರ ಯಾವತ್ತೂ ಏನು ಟಿಕೆಟ್ ತಗೊಳ್ಳೇಬೇಕು, ತಗೊಳ್ಳೇ ತಗೊಳ್ತೀವಿ. ಅವನು ಅಕಸ್ಮಾತ್ ಅವ್ನು ಅವ್ನು ಟಿಕೆಟ್ ಕೊಡ್ಬೇಕು, ಟಿಕೆಟ್ ಕೊಡದಿರೋ ಫ್ರೀಯಾಗಿ ಹೋದ್ರೆ ಅವನಿಗೆ ಅವನ ಮೇಲೆ ಕೇಸ್ ಹಾಕ್ತೀನಿ ಅಷ್ಟೇ. ಕರ್ಕೊಂಡು ಹೋದ್ರೆ ಹೋಟ್ಲ್ಗೆ ಹೋದ್ರೆ ಫ್ರೀ ಕಾಫಿ ಕೊಡಿಸ್ತಾರೆ, ಊಟ ಕೊಡಿಸ್ತಾರೆ, ನಿಲ್ಸಿ. ಏ ಮಧ್ಯದಲ್ಲಿ ನಾವೊಂದ್ಸಲ ನಮ್ಮೂರಿಗೆ ಹೋಗಿದ್ದೆ, ಅಲ್ಲೆಲ್ಲ ಭಾಷಣ ಮಾಡ್ಕೊಂಡು ನಾನೇ ಕಲ್ಲಿಂದ ಚೆನ್ನಾಪುರ ಕಡೆ ಬರ್ತಾ ಇದ್ದೀವಿ, ಯಾವನೋ ಬಂದ ಮಗನ ಜೊತೆ ಬಂದು ಪಟ್ ಅಂತ ಗಾಡಿನ ಟೂ ವೀಲರ್ ಅಲ್ಲಿ ಅಡ್ಡ ಹಾಕೊಂಡ್ಬಿಟ್ಟ. ಅಡ್ಡ ಹಾಕೊಂಡ್ಬಿಟ್ಟು ಒಳ್ಳೆ ಬಂದ ರೋಡಿ ತರಕ್ಕೆ ನನ್ ಮಗನ್ ಯಾಕತ್ತೇನಪ್ಪ ನಮ್ಮವ್ರು ಏನ್ ಮಾಡ್ದಯ್ಯ ಇವನಿಗೆ ಅನ್ಕೊಂಡೆ. ಬಂದ್ಬಿಟ್ಟು ಸ್ಕ್ಯಾನರ್ ತೋರಿಸಿ, ಏನು ಸ್ಕ್ಯಾನರ್ ತೋರಿಸಿ ನಾನು ಡೊನೇಷನ್ ಕೊಡ್ಬೇಕು ಅಂತಾನೆ. ಇದು ಅವರ ಪ್ರೀತಿ. ಆ ಈ ತರಕ್ಕೆ ಜನ ಅಲ್ಲಲ್ಲಿ ನಿಲ್ಲಿಸಿ ಇವತ್ತು ಇದೂ ಅಷ್ಟೇ ಕಚೇರಿನೂ ನಿಮ್ಮೆಲ್ಲರ ಹೇಳಿದಾಗೆ ಈ ಕಚೇರಿ ಸುತ್ತಮುತ್ತ ಇರುವಂತವರ ಪ್ರೀತಿಯನ್ನ ಮೊದಲು ವಿಶ್ವಾಸವನ್ನ ಸಂಪಾದಿಸಬೇಕು. ಒಂದ್ ಒಳ್ಳೆ ಲೈಬ್ರರಿ ಅರವಿಂದ್ ಹೇಳಿದಾಗೆ ಈಗಾಗಲೇ ನಾವು ಬೆಂಗಳೂರು ಆಫೀಸಲ್ಲಿ ಇಟ್ಟಿದೀವೋ ಇಲ್ವಾ, ಒಂದು ಏನಿಲ್ಲ, ಒಂದು ಹತ್ತು ಇಪ್ಪತ್ತು ಮೂವತ್ತು ಅವನ್ನೇ ಕೇಳಿ ಸ್ವಲ್ಪ ಡೊನೇಷನ್. ಅವರೇ ಹೋಗಿ ಕನ್ನಡ ಪುಸ್ತಕ ಪ್ರಾಧಿಕಾರ ಇದ್ರೆ ಅವ್ರ ಮನೇಲಿ ಇದ್ರೆ ಒಂದ್ ಐವತ್ತು ಪುಸ್ತಕ ಕಳ್ಸಕ್ ಕೇಳಿ, ಹಾ ಸಿಗುತ್ತೆ, ಹಾ ಕೊಡ್ತಾರೆ. ನಮ್ ನಂಜರಾಜ್ ಅವ್ರ ಹೆಸರು ಸ್ವಲ್ಪ ಡೊನೇಷನ್ ಮಾಡ್ಬೋದು ಪುಸ್ತಕಗಳು, ಯಾಕಂದ್ರೆ ಅವರು ಪುಸ್ತಕ ಪ್ರೇಮಿ. ಹಾಗಾಗಿ ನಾನು ನಮ್ಮ ಮನೇಲಿರೋ ಎಷ್ಟೋ ಪುಸ್ತಕಗಳನ್ನ ತಗೊಂಡು ಆಫೀಸಲ್ಲಿ ಇಟ್ಟಿದ್ದೀನಿ. ಸುಮಾರು ಒಂದು ಐದತ್ತು ಲಕ್ಷ ರೂಪಾಯಿ ಪುಸ್ತಕ ಇರ್ಬೇಕೇನೋ ನಮ್ಮ ಮನೆಯಲ್ಲಿ. ಆ ಅದು ಆಫೀಸಲ್ಲಿ ಇಟ್ಟು ಅದು ಸರಿಯಾಗಿ ಎಲ್ಲಿ ಇನ್ನೂ ಜಾಗ ಇಲ್ಲ. ಈ ಹೊಸ ಆಫೀಸ್ ಇದ್ರೆ ಪರವಾಗಿಲ್ಲ, ಚೆನ್ನಾಗಿದೆ. ಆದ್ರೆ ಇದು ಇಲ್ವಾ, ಅಲ್ಲ ನೂರಾರು ಪುಸ್ತಕ ಇಲ್ವಾ ಮೂರ್ತಿ? ಹಾ ಇದೆ. ಬಂದು ಅವ್ರು ತಿಳ್ಕೊಳ್ಳಿ ಜ್ಞಾನ. ಮೈಸೂರು ಸಾರಿ ಬೆಂಗಳೂರು ಯೂನಿವರ್ಸಿಟಿ ಏನನ್ನ ಈ ಜ್ಞಾನೇನ ಸದೃಶಂ, ಜ್ಞಾನದಿಂದ ಮಾತ್ರ ಮುಕ್ತಿ ಅನ್ನುವಂತಹ ಮಾತದು.